Hi friends, welcome to my YouTube channel. ನಾವಿವತ್ತು ಹಾಸ್ಟೆಲ್ ಟೂರ್ ಆಫ್ this కాదు, ಯೂಟ್ಯೂಬ್ ಚಾನಲ್.
What హాస్టలా?
ಇವಳು ನನ್ನ ಫ್ರೆಂಡ್. ಸೊ ಇಬ್ಬರು ಇವತ್ತು ಹಾಸ್ಟೆಲ್ ಟೂರ್ ಮಾಡ್ತಿದ್ದೀವಿ. ವೇಸ್ಟ್ ಮಾಡದೇ ಇದ್ದಂಗೆ ಹಾಸ್ಟೆಲ್ ಟೂರ್ ಕಂಟಿನ್ಯೂ ಮಾಡೋಣ.
చెప్పు, నీకు తెలుగు ఫ్రెండ్స్ ఉన్నారని.
ಇವಳಿಗೆ ತೆಲುಗು ಕನ್ನಡ ಬರೋದಿಲ್ಲ, ಸ್ವಲ್ಪ ತೆಲುಗು ಬರುತ್ತೆ.
లైక్ చేయండి. ఓకే.
ನಾವು ಗ್ರೌಂಡ್ ಫ್ಲೋರ್.
నో,
అయ్యో, ఇవన్నీ ఎందుకు నొక్కుతున్నావు? గ్రౌండ్ ఫ్లోర్ కదా.
అన్ని ఫ్లోర్స్ చూపిద్దాం.
ನೋ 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 ರೀ ಗೈಸ್, ಇವಳೆಲ್ಲ ಫ್ಲೋರ್ನ ತೋರಿಸ್ಬೇಕು ಅನ್ಕೋ ಅನ್ಕೋತಿದ್ದಾಳೆ. ನಾನು ಮಾತ್ರ ಗ್ರೌಂಡ್ ಫ್ಲೋರಿಂದಾನೇ ಸ್ಟಾರ್ಟ್ ಮಾಡ್ತೀನಿ.
చా, ఇది కూడా గ్రౌండ్ ఫ్లోర్, ఫస్ట్ ఫ్లోర్.
ಯಾ,
ఏ ఫస్ట్ డైనింగ్ హాల్ చూపిద్దాం.
వద్దు వద్దు, ఫస్ట్ గేట్ నుంచి చూపిద్దాం మన హాస్టల్.
లేదు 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 లేదు,
నో నో రే,
ఏ గేట్ చూపి.
ఓకే ఓకే రే గేట్.
గేట్ ఎప్పుడు క్లోజ్ అయి ఉంటుంది?
సో ತುಂಬ ಗಿಡಗಳಿದಾವೆ ಇಲ್ಲೆಲ್ಲ. పేర్లు చెప్పొచ్చు కదా. This is mango guys.
This is not mango.
ఏ మామిడికాయ ఇది.
ఏ మామిడికాయ, ఇది mango.
This one also mango ray.
ఊరుకోక్క.
Okay, ಇದೈತೆ. ಇದರಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ಬಟ್ ಒಣಗೋಗ್ಬಿಟ್ಟಿದೆ ಗಿಡ.
హైబిస్కస్. వీళ్ళు చెట్లకి వాటర్ పోయారు గైస్, అందుకే పువ్వులు రావు.
ಇದು ಮಲ್ಲಿಪೂಲ್ చెట్టు ಅನ್ಕೊಟ್ಟಾಗದ, ಇದು ದುಂಡ್ಮಲ್ಗೆ ಗಿಡ ಅನ್ಸುತ್ತೆ. ಆದರೆ ಇನ್ನೂ ಹೂವೇನು ಬಿಟ್ಟಿಲ್ಲ, ನಾವು ಇನ್ನೂ ಹೂ ಬಿಟ್ಟಿರೋದು ನೋಡೇ ಇಲ್ಲ. ಈ ಫ್ಲವರ್ ಚೆನ್ನಾಗಿರುತ್ತೆ, ಆದರೆ ನಂಗೆ ಯಾವ ಗಿಡ ಇದ್ರ ಹೆಸರು ಗೊತ್ತೇ ಇಲ್ಲ. నీకేమన్నా తెలుసా ఇదేంటి అని?
ఫ్లవర్స్,
ఫ్లవర్స్ అని నాకు కూడా తెలుసు, పేరేంటి అని.
పింక్ ఫ్లవర్స్.
ఓ తులసి ఉంది. సరే, నేను ఫస్ట్ టైం చూస్తున్నా తులసి ఉందనేసి ఇక్కడ.
ఇన్ని ఇయర్స్ గైస్.
ಇಲ್ಲಿ ತುಳಸಿ ಗಿಡ ಇದೆ, ಪೂಜೆ ಕೂಡ ಮಾಡ್ತಿದ್ದಾರೆ ಇಲ್ಲಿ. ఈ జామకాయ చెట్టు ఉంది, నీకు తెలుసా?
ఆ జామ, మా జామకాయ అక్క
ನಿಮ್ಗೆ ಗೊತ್ತಾ ಗಾಯ್ಸ್? ನಾವು ಶೆಟ್
చూడండి గైస్, తెంపేస్తుంది గైస్,
ನಾನು ಕೀಳ್ಬೇಕಂತ ಕೇಳಿಲ್ಲ ಗಾಯ್ಸ್. ಇದು ನಾನು ಫಸ್ಟ್ ಟೈಮ್ನ ಜಾಮೆ ಹಣ್ಣು ಮತ್ತು ಹುಣಸೆ ಹಣ್ಣು ಉಪ್ಪೆಲ್ಲ ಹಾಕ್ಕೊಂಡು ತಿಂದಿದ್ದು ಇಲ್ಲಿ ಬಂದಮೇಲೆ.
తెంపేస్తుంది గైస్.
ಇದು చెట్టును పొగుడుతున్నా ಗಾಯ್ಸ್. ಇದು ಕನಕಾಂಬ್ರ,
ఓకే, అది హైబిస్కస్ గాయస్.
ಹೈಬಿಸ್ಕಸ್.
అసలు హాస్టల్లో
ಗಲೀಜ್ ತುಂಬ ಗಲೀಜಾಗಿದೆ. ಹೇಳ್ಬೇಕಂದ್ರೆ ತುಂಬ ಗ್ರೀನರಿ ಇರುತ್ತೆ ನಮ್ಮ ಹಾಸ್ಟೆಲಲ್ಲಿ. ಸೊ ಬನ್ನಿ, ಈ ಕಡೆ ಇದೆಲ್ಲ ಇದೆಲ್ಲ ವರ್ಕರ್ಸ್ಗೆ ರೂಮ್ಸ್ ಮನೆ ಕೊಟ್ಟಿದ್ದಾರೆ. ಅದಾದಮೇಲೆ this is parking parking area ಇದ್ದಾರೆ.
area.
ಏನಕ್ಕಂದ್ರೆ ಅಲ್ಲಿ ಸಿ ಸಿ ಟಿ ವಿ ಅಲ್ಲೇ ಇರುತ್ತೆ, ಸ್ವಲ್ಪ ದೂರ ಇಟ್ಟರೆ ಮತ್ತೆ ಇದಾಗುತ್ತೆ ಅಂತ. ಶೆಟ್, ಓಕೆ ಓಕೆ ನಿಲ್ ಗಿಡಕ್ಕೆ ಕರೆಕ್ಟಾಗಿ ನೀರು ಹಾಕ್ತಿಲ್ಲ ಅನಿಸುತ್ತೆ ಗೈಸ್, ಅದಕ್ಕೆ ಸ್ವಲ್ಪ ಒಣಗೋಗ್ಬಿಟ್ಟಿದ್ದಾವೆ.
డైనింగ్ హాల్ చూపిద్దాము. వాటర్ పోయారు గైస్, ఇవి అట్లే ఉంటాయి.
ಅಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಗಿಡ ಇದ್ದಾವೆ, ಅಲ್ಲಿರೋದು ನಾವೇ.
ఇది నీవే
ಪಕ್ಕನೇ ಒಂದು ಲಿಫ್ಟ್ ಇದೆ, ಇದನ್ನ ಅಷ್ಟೊಂದು ಬಳಸಲ್ಲ, ಅವಾಗವಾಗ ಅವಾಗವಾಗ ಯೂಸ್ ಮಾಡ್ತಿರ್ತಾರೆ ಅಷ್ಟೇ.
బట్ యూజ్ చేయరు.
ಒಳಗೆ ಮಿರರ್ ಕೂಡ ಇದೆ, ಆ ಮಿರರ್ ನೋಡೋಕೆ ನಂಗೆ ಇಷ್ಟ. ಇದು ಇದೆ ನಮ್ಮ ಡೈನಿಂಗ್ ಹಾಲ್.
ನಾರ್ಮಲಾಗಿ ಇಷ್ಟೇ ಕ್ಲೀನಾಗಿ ಮೈಂಟೈನ್ ಮಾಡ್ತಾರೆ ಇಲ್ಲಿ. ಇದು ಫ್ರಿಜ್, ನನಗೆ ಗೊತ್ತಾಗ್ತಿಲ್ಲ ಇಷ್ಟು ಚಿಕ್ಕ ಫ್ರಿಜ್ ಫ್ರಿಜ್ ಇಟ್ಟಿದ್ದಾರೆ. ಬಟ್ ಓಪನ್, ಓ ನೋ, ಅಂದರೆ ನಾನು ಫ್ರಿಜ್ ಓಪನ್ ಮಾಡಿ ತೋರಿಸ್ಬೇಕು ಅನ್ಕೊಂತಿಲ್ಲ ಗೈಸ್, ತುಂಬ ವಸ್ತುಗಳಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಬಂದು ಇಷ್ಟು ವರ್ಷ ಆದರೂ ಒಂದು ಸತಿನೂ ಯೂಸ್ ಮಾಡಿಲ್ಲ ಇದನ್ನು, ಅಷ್ಟು ಲೇಝಿ I am. ಇಲ್ಲೆಲ್ಲ ಪಿಕಲ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇದೆಲ್ಲ ಫುಡ್ ಇಟ್ಟಿದ್ದಾರೆ, ಆಫ್ಟರ್ನೂನ್ ಇಟ್ಟಿರೋದು, ಇನ್ನೂ ತೆಗ್ದಿಲ್ಲ. ಒಳಗಿನೆಲ್ಲ ಕಿಚನ್ I think ನೀಟಾಗೇ ಇರುತ್ತೆ. ಇನ್ನು ಆ ಕಡೆ ಎಲ್ಲ sink. This is our T V guys. ನಾರ್ಮಲಾಗಿ ನಾವು ಟಿ ವಿ ಆನ್ ಮಾಡಿದ್ರೆ ಸಾಂಗ್ಸ್ ಫೇವ್ರೇಟ್ ಪಾರ್ಟ್ ಅಂದರೆ ಇದು. ಈ ಟೈಲ್ಸ್ ತುಂಬ ಚೆನ್ನಾಗಿದೆ. ಇದು ನೋಡ್ತಾ ನೋಡ್ತಾ ಊಟ ಮಾಡ್ತಾ ಇರ್ತೀನಿ ನಾನು ಯಾವಾಗಲೂ. ಇಲ್ಲಿ ಕುತ್ಕೊಳ್ತಾ ಇಲ್ಲೇ ಮ್ಯಾಕ್ಸಿಮಮ್ ಈ ಈ ಟೇಬಲ್ ಹತ್ರನೇ ಕುತ್ಕೋತೀನಿ. ಡಿಸ್ಪೆನ್ಸರ್ ಗೈಸ್, ಮ್ಯಾಕ್ಸಿಮಮ್ ಎಲ್ಲ ಹಾಸ್ಟೆಲಲ್ಲೂ ಡಿಸ್ಪೆನ್ಸರ್ ಇರುತ್ತೆ. ನಾನಿರೋದು ಥರ್ಡ್ ಫ್ಲೋರಲ್ಲಿ. ರೂಮ್ಗೆ ಹೋಗೋಣ ಬನ್ನಿ ಗೈಸ್. ಅಂದರೆ ಹಾಲ್, ಅಲ್ಲೆಲ್ಲ ಚೇರ್ಸ್ ರ್ಯಾಂಡಮ್ಗೆ ಇಟ್ಟಿದ್ದಾರೆ.
ఏ పర్లేదు.
ಅದು ಕಾಣಿಸ್ತಿದೆಯಲ್ಲ ಅದೇ ನಮ್ಮ ರೂಮ್. ಇದು ಕಾಮನ್ ವಾಶ್ರೂಮ್. ಇನ್ನು ನನ್ನ ಫೇವ್ರೆಟ್ ಪಾರ್ಟ್ ಬಂದುಬಿಟ್ಟು ಬಾಲ್ಕನಿ ಗೈಸ್, ಆಮೇಲೆ ತೋರಿಸ್ತೀನಿ ಲಾಸ್ಟ್ಗೆ. ಬನ್ನಿ ನನ್ನ ರೂಮ್ಗೆ ಹೋಗೋಣ. This is our room. ಸ್ವಲ್ಪ ಅಂದರೆ ನೀಟಾಗೇ ಇರುತ್ತೆ ಮ್ಯಾಕ್ಸಿಮಮ್ ಬೆಡ್ಸ್ ಎಲ್ಲ. ಅಂದರೆ ಇಲ್ಲಿ ಕಬೋರ್ಡ್ಸ್ ಹತ್ರ ತುಂಬ ವಸ್ತುಗಳಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಅದು ನನ್ನ ಪ್ಲೇಸ್ ಗೈಸ್. ನನಗೆ ಏನಿಷ್ಟ ಅಂದರೆ ಇಲ್ಲಿ ನನ್ನ ಪ್ಲ್ಯಾಂಕ್. ಇಲ್ಲಿ ನೋಡಿ, ಇದೆಲ್ಲ ನಾನೇ ಆರ್ಟ್ ಮಾಡಿರೋದು ಅನ್ಕೋಬೇಡಿ, ಅವ್ರಿಗೆ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಟೈಮ್ ಹೊರಗೆ ನೋಡ್ಕೋತೀವಿ, ಇನ್ನು ಇರಬೇಕಲ್ಲ ರೂಮಲ್ಲಿ ಅಂತ. ನನ್ನ ಕಬೋರ್ಡ್ ಗೈಸ್ ಓಪನ್ ಮಾಡ್ತಾ ಇದ್ದೀನಿ, ಗಜಿ ಬಿಜಿ ಇರ್ಬೋದು.
ತುಂಬ భయపడకండి guys.
Okay, this is our cupboard guys.
Okay,
ಅಂದರೆ ಬಟ್ಟೆ ಎಲ್ಲ ಅಲ್ಲೇ ಇಟ್ಟಿದ್ದೀನಿ ಮ್ಯಾಕ್ಸಿಮಮ್. ಕೆಲವೊಂದು ಬಟ್ಟೆನ ಆ ಬ್ಯಾ ಆ ಬ್ಯಾ ಅಲ್ಲಿದೆಲ್ಲ ಆ ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು this plate box. ಈ ಬಾಕ್ಸ್ ಇವತ್ತು ನನ್ನ ಫ್ರೆಂಡ್ ಅವ್ರ ಪೇರೆಂಟ್ಸ್ ಬಂದಿದ್ದಾರೆ ಅಂತ ಚಿಕನ್ ತಂದು ಕೊಟ್ಟಿದ್ದಾಳೆ ಅವಳು. ಇಷ್ಟವಾದ ಕಬೋರ್ಡ್ ಅಂದರೆ ಕೆಳಗಿನ ಕಬೋರ್ಡೆ. ಕಿಂಡರ್ ಜಾಯಲ್ಲಿ ಗೊಂಬೆ ಗೈಸ್.
ఇవాళ వీడియో అని చెప్పేసి అన్నీ మంచిగా అరేంజ్ చేసుకుంది గైస్. చూడండి గైస్,
ಮ್ಯಾಕ್ಸಿಮಮ್ ನಾನು ಅರೇಂಜೇ ಮಾಡಿರ್ತೀನಿ, ಆದರೆ ಒಂದೊಂದು ಸತಿ ಅವಾಗ ಅವಾಗ ಏನಾದರೂ ಓಪನ್ ಮಾಡಿದಾಗ ಸ್ವಲ್ಪ ಗಜಿಬಿಜಿ ಆಗುತ್ತಲ್ಲ ಗೈಸ್.
చిన్న చిన్న పిల్లల్లాగా చూడండి guys.
ಇವು ನೋಡಿ ಬಳೆ ಬಳೆ.
Kinder Joy guys, toys.
okay ರೇ. ನನ್ನ ಕಿಂಡರ್ ಜಾಯಲ್ಲಿ ಬಂದಿರೋ ಗೊಂಬೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿರೋವೇ ಬಂದಿದ್ದಾವೆ. ಇಲ್ಲಿ ನೋಡಿ ಇವು ಎಷ್ಟು ಚೆನ್ನಾಗಿದ್ದಾವೆ. ಆದರೆ ಇವು ಮೂರು ಬ ಮೂರು ಬಂದಿದೆ ನನಗೆ. ಇದು ನೋಡಿದ್ರೆ ಇದು ಏನು ಅಂತ ನನಗೆ ಅರ್ಥನೇ ಆಗಲಿಲ್ಲ. ನಿಮ್ಗೇನಾದರೂ ಅರ್ಥ ಆಗಿದ್ರೆ ನನಗೆ ಹೇಳಿ. ಇದಿದೆಲ್ಲ ಇದು ಪ್ರಿನ್ಸೆಸ್ ಗಾಯ್ಸ್, ಅಂದರೆ ಅಡ್ಗಲ್ಲಿ ಪ್ರಿನ್ಸೆಸ್ ಕುತ್ಕೊಂಡಿದ್ದಾಳೆ. ಇದು ಅಡುಗು ನಡ್ಸೋ ఏంటಮ್ಮ ఏమంటారు అడుగు నడిపే వాళ్ళని?
చిన్న పిల్లలకే తెలియాలి, మాకేం తెలుసు.
ಓ ಶಟ್, ನಮಗೂ ಗೊತ್ತಿಲ್ಲ ಗೈಸ್. ಇದು ಇವೆಲ್ಲ ಲ್ಯಾಂಡ್ ಮೇಲೆ ಇದ್ದಾವೆ ಗೈಸ್. ರ್ಯಾಬಿಟ್ ಆಗಿರ್ಬೋದು, ಈ ಕಾರ್ ಆಗಿರ್ಬೋದು. ಶೆಟ್, ಈ ಕಾರ್ని మనం ఇక్కడ పెడదాం, ಕಾರ್ ಪಕ್ಕ ನಮ್ಮ ಮನೆ పెడదాం ಗೈಸ್. ಈ ಕಾರಿಂದ ಹೊರಗೆ ಬಂದಿರೋ ಹುಡುಗಿ ಇವಳು. ಇನ್ನು ಬಿಟ್ಟರೆ ನನ್ನ ಫೇವ್ರೆಟ್ ಪಾರ್ಟ್ ಗೈಸ್ ಇದು ಭಗವದ್ಗೀತೆ ಗೈಸ್. ಎರಡು ಭಗವದ್ಗೀತೆ ನನ್ನ ನನ್ನ ಹತ್ರ ಇದೆ. ಇದು ರಾಮಕೃಷ್ಣ ಆಶ್ರಮದಲ್ಲಿ ತೊಗೊಂಡಿರೋದು, ಇದು ನಾರ್ಮಲ್ ಶಾಪಲ್ಲಿ ತೊಗೊಬಂದಿರೋದು. ಇದು ರಾಮರಕ್ಷ ಸ್ತೋತ್ರ. ಈ ಸಾಯಿಬಾಬಾದ ಫೋಟೋ ಏನಿದೆಯಲ್ಲ ನನ್ನ ಹತ್ರ ತುಂಬ ಒಂದು ಟೆನ್ ಇಯರ್ಸಿಂದ ಹಂಗೆ ಇದೆ. ಇದು ಹನುಮಾನ್ ಚಾಲೀಸ್ದು. ಇವು I think ನಾನು ಎಲ್ಲೋ ಓದೋಕೆ ಕೊಟ್ಟಿದ್ರು ಆ ಫೋಟೋಸ್ನ, ಇನ್ನು ಹಂಗೆ ಇರುತ್ತೆ ಅಂತ ಹಂಗೆ ಇಟ್ಟಿದ್ದೀನಿ. ಈ ಭಗವದ್ಗೀತೆಗೆ ನನ್ನ ಹತ್ರ ದೊಡ್ಡ ಸ್ಟೋರಿ ಇದೆ ಗೈಸ್. ನನ್ನ ಹತ್ರ ಯಾವಾಗಲೂ ಚಿಕ್ಕದ ಗೀತಾ ಪಬ್ಲಿಕೇಶನ್ಸ್ದು ಭಗ ಭಗವದ್ಗೀತೆ ಇರುತ್ತಲ್ಲ, ಅದಿರೋದು. ಆದರೆ ಏನಾಯಿತು ಅಂದರೆ ಹೈದ್ರಾಬಾದಿಗೆ ಬರ್ಬೇಕಾದ್ರೆ ಎಲ್ಲ ವಸ್ತುಗಳನ್ನ ನಾನು ಅರೇಂಜ್ ಮಾಡ್ಬೇಕಾದ್ರೆ ಅದು ಮಿಸ್ ಆಯಿತು. ಅದು ಎಲ್ಲೋಯ್ತು ಅಂತ ನನಗೆ ಇವತ್ತಿಗೂ ಗೊತ್ತಾಗಿಲ್ಲ. ಸೊ ನಾನು ತುಂಬ ಅಳ್ತಿದ್ರೆ ನಮ್ಮ ಡ್ಯಾಡಿ ನಮ್ಮ ಊರಲ್ಲಿ ಈ ಈ ಭಗವದ್ಗೀತೆ ಸಿಕ್ತು ಅಂತ ತಂದು ತಂದು ಕೊಟ್ಟರು. ಇದ್ರ ಜೊತೆ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಕೂಡ ಇದೆ. ಇದೊಂದು ಪುಟ್ಟ ಬಾಕ್ಸ್ ಗೈಸ್. ಇದರಲ್ಲಿ ಮ್ಯಾಕ್ಸಿಮಮ್ ಅಂದರೆ ಕುಂಕುಮ, ದೇವಸ್ಥಾನಕ್ಕೆ ಹೋದಾಗೆಲ್ಲ ಕುಂಕುಮ ಎಲ್ಲ ತಗೊಬರ್ತೀನಲ್ಲ, ಅವನ್ನೆಲ್ಲ ಇದರಲ್ಲೇ ಇಟ್ಕೋತೀನಿ. ಹಾಗೆ ಕಾಯಿನ್ಸ್ ಅಂದರೆ ಯಾವಾಗಾದರೂ ಕಾಯಿನ್ಸ್ ಎಲ್ಲ ಮಿಕ್ಕು ಮಿಕ್ಕಿರುತ್ತಲ್ಲ, ಅವೆಲ್ಲ ಇದರಲ್ಲೇ ಹಾಕ್ತೀನಿ. ನನ್ನ ಕಬೋರ್ಡ್ಗೆ welcome ಮಾಡ್ತಿರೋದು ಇದೆ. ನಿಮ್ಗೆ ಇನ್ನೊಂದು ತೋರ್ಸೋದು ಮರ್ತೋದೆ. ಲೂಸಿ ರಾಯ್ ಕಡೆ ఒక ನಿಮಿಷ పెట్టుకో పెట్టుಕೋ.
Oh my god.
Guys, ಇದು ಇದರೊಳಗೆ ನನ್ನ ನೇಮ್ ಇರುತ್ತೆ, ಝಾನ್ಸಿ ಅಂತ.
So beautiful.
ಇದನ್ನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿದ್ದೀನಿ ಅನಿಸುತ್ತೆ, ನಾನು ಮರ್ತೋಗಿದ್ದೀನಿ ಆ ಪೇಜ್. ಆಗಲೇ ಒಂದು ಟು ತ್ರೀ ಇಯರ್ಸ್ ಆಯ್ತು ತಗೊಂಡು. ಅದನ್ನು ನನಗೆ ಮೊದಲೇ ನಾನು ಎಡವಟ್ಟು ಜಾಸ್ತಿ, ಅದಕ್ಕೆ ನೀಟಾಗಿ ಈ ಥರ ಸ್ಪೆಕ್ಸ್ ಬಾಕ್ಸಲ್ಲಿ ಇಸ್ಕೊ ಇಟ್ಕೊಂಡು ಇಟ್ಕೊಂಡಿದ್ದೀನಿ ಅಷ್ಟೇ ಗೈಸ್. ಇನ್ನು ಕೆಳಗೆಲ್ಲ ರ್ಯಾಂಡಮ್ ಸ್ಟಫ್ ಇರುತ್ತೆ, ಅದರಲ್ಲಿ ಏನು ಅಷ್ಟೊಂದು ಇಂಪಾರ್ಟೆಂಟ್ ಇದೆ. ಇದೊಂದು ಅದೊಂದು. ಈ ವಿಂಡೋಯಿಂದ ಇಲ್ಲಿ ನೋಡಿ ಮೂಸಿ ಮೂಸಿ ಇದೆ. ಅಂದರೆ ಮೂಸಿ ಇರೋದ್ರಿಂದ ಏನೋ ಸ್ವಲ್ಪ ವಾಟರ್ ಫ್ಲೋ ಚೆನ್ನಾಗೇ ಅನಿಸುತ್ತೆ, ಬಟ್ ಸ್ಮೆಲ್ ಮಾತ್ರ ಏನು ಮಾಡೋಕ್ಕಾಗಲ್ಲ.
Mini uh,
ಏಮಿ ಓ ಈ ಕಡೆ ಬೀಚ್, ಅವಳಿಗೆ ಬೀಚ್ ಅನ್ನಿಸ್ತಿದೆ ಅಂತ ಗೈಸ್.
mini beach vibe.
ಅక్కడ ಪೈ ಆಡ್ಕೋಪೋಮ. ಇದು ನನ್ನ ಬೆಡ್ ಗಾಯ್ಸ್. ಇಲ್ಲೆಲ್ಲ ಮಾರ್ಕ್ಸ್ ಆಗಿದೆ ಅಲ್ಲ, ಅದೆಲ್ಲ ಮಾಡಿರೋದು ನಾನೇ. ನಾನು ಮೆಹಂದಿ ಹಚ್ಕೊಂಡಿದ್ದಾಗೆಲ್ಲ ಇದರ ಎಲ್ಲ ಗಲೀಜಾಗ್ಬಿಟ್ಟಿದೆ. ಬಟ್ ಅದನ್ನು ಎಷ್ಟು ಕ್ಲೀನ್ ಮಾಡಿದ್ರೂ ನಾನು ಹೋಗಿಲ್ಲ ಅದು. ಸೊ ಇದು ನಮ್ಮ ಓವರ್ ಆಲ್ ರೂಮ್ ಗೈಸ್. ಇದು ವಾಶ್ರೂಮ್, ಏನೋ ಇದು Washroom, dressing room ಕೂಡ ಕೊಟ್ಟಿದ್ದಾರೆ ನಮಗೆ.
Why?
ಕಬೋರ್ಡ್ಸ್ ಆ್ಯಂಡ್ ಆರ್ ಪ್ಲೇಸ್ ಇದೇ ಅವಳದು. ಇಷ್ಟೊತ್ತೆಲ್ಲ ತಲೆ ಮಾಡ್ತಿದ್ದಾಳಲ್ಲ ಅವಳದು ಇದೇ place,
Yeah, this is my place, guys.
ಅವಳದೇ guys ಇದು charger.
A charger, please. Ignore my charger, guys.
Favourite place. Maximum time ಇಲ್ಲೇ ಕುತ್ಕೊಂಡು ಈ ಥರ ಬಾಲ್ಕನಿ ನೋಡ್ತಾ ಇರ್ತೀನಿ. ಸರಿ ಬನ್ನಿ, ನಿಮ್ಗೆ ಬಾಲ್ಕನಿ ತೋರಿಸ್ತೀನಿ ಈಗ.
Greenery, guys. చూడండి guys.
ಸಂಜೆ ನೋಡೋಕ್ಕಾದ್ರೆ ತುಂಬ ಚೆನ್ನಾಗಿರುತ್ತೆ ಬಾಲ್ಕನಿ. ಇಲ್ಲೆಲ್ಲ ಕೆಲವೊಂದು ಪಾಟ್ಸ್ ಇಟ್ಟಿದ್ದಾರೆ ಇಲ್ಲಿ.
ఇక్కడ కూడా చెట్లు ఉన్నాయి guys.
ನಾರ್ಮಲಾಗಿ ಬಿಸಿಲು ಕಾಲದಲ್ಲಿ ಇಲ್ಲಿ ವಾಟರ್ ಫುಡ್ ಎಲ್ಲ ಇಡ್ತಾರೆ ಪಕ್ಷಿಗಳಿಗೆ.
Look at the sky.
ಕೆಲ್ದಮ್ಮ.
Yes.
Okay, first floor first ಫ್ಲೋರಲ್ಲಿ duplex ಇರುತ್ತೆ, ಅದು ಚೆನ್ನಾಗಿರುತ್ತೆ ನೋಡೋಕ್ಕೆ, ನಿಮಗೂ ತೋರಿಸ್ತೀನಿ.
She likes that place guys.
yeah, ನಾನು First time ಬಂದಾಗ ಅಲ್ಲೇ ಜಾಯಿನ್ ಆಗೋಣ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ರೂಮ್ ಖಾಲಿ ಇರಲಿಲ್ಲ. ಇನ್ನು ಈ ರೂಮ್ ಬಂದಮೇಲೆ ಈ ರೂಮ್ ಬಿಟ್ಟು ಹೋಗ್ಬೇಕು ಅನ್ನೋ ಮನಸ್ಸಾಗಲಿಲ್ಲ. ಸೊ ಇನ್ನು ಕಂಟಿನ್ಯೂ ಆಗಿಬಿಟ್ಟೆ.
అయితే ఆన్ చేసే ఉంటుంది గైస్.
ಹೇಳ್ಬೇಕಂದ್ರೆ ಇದು ರಿಪೇರಿ ಬಂದಿತ್ತು, ಒಂದು ಒನ್ ಮಂತ್ ಲಿಫ್ಟ್ ವರ್ಕೇ ಮಾಡಿಲ್ಲ. ಬಟ್ ಆ ಟೈಮಲ್ಲಿ ನಾನು ಊರಿಗೆ ಹೋಗಿದ್ದೆ. ಸೊ ಎಲ್ಲ ಇವರೇ ಇವರೇ ತುಂಬ ಕಷ್ಟಪಟ್ಟಿದ್ದಾರೆ ಲಿಫ್ಟಲ್ಲಿ, ಲಿಫ್ಟ್ ಇಲ್ಲದೆ ಸ್ಟೆಪ್ಸ್ ಹತ್ಕೊಂತ.
Yeah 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 I didn't understand.
ಇಲ್ಲಿ ಕೂಡ ಒಂದು ಮಿರರ್ ಇದೆ. ರ like share subscribe. First ಫ್ಲೋರ್ವರೆಗೂ ಬೇಗ ಇಳ್ಬೇಡಣ ಬಾ ರಾ. ಅಬ್ಬ, ನಾನು ಸ್ಟಾರ್ಟಿಂಗ್ ಬಂದಾಗ ನೋಡಿದ್ದಂದರೆ ಫಸ್ಟ್ ಫ್ಲೋರ್ ಬಿಲ್ಡಿಂಗ್ಗೆ. ಆಮೇಲೆ ಇನ್ನು ಅಲ್ಲಿ ರೂಮ್ ಖಾಲಿನೇ ಇರಲಿಲ್ಲ. ಸೊ ಇನ್ನು ಥರ್ಡ್ ಫ್ಲೋರ್ ಫ್ಲೋರಲ್ಲೂ ಮಿರರ್ ಇದೆ. Like share subscribe guys.
Yes guys, మా కెమెరాస్ కూడా ఉంటాయి guys.
Yeah, every ಫ್ಲೋರ್ಗೂ cameras ಇಟ್ಟಿದ್ದಾರೆ. ಓ, ನಮ್ಮ ಗೇಟ್ ಗೈಸ್ ಇಲ್ಲಿಂದ ಎಲ್ಲ ಇದೆ ಗೈಸ್. ಅಂದರೆ ಲೈಟ್ಸ್ ಎಲ್ಲ ಆನ್ ಮಾಡಿಲ್ಲ, ಇದು ನಮ್ಮ ಫ್ಲೋರ್ ಅಲ್ಲ. ಸೊ ಇನ್ನು ಏನು ಮಾಡೋಕ್ಕಾಗಲ್ಲ,
This is our favorite
ಇಷ್ಟೇ. ಅಂದರೆ ಇವಾಗ ನಾನು ಬಂದಾಗ ಅಷ್ಟು ಚೆನ್ನಾಗೇ ಮೇಂಟೈನ್ ಮಾಡಿಲ್ಲ. ಸ್ವಲ್ಪ ರ್ಯಾಂಡಮಾಗಿ ಇನ್ನು ಎಲ್ಲ ಬಟ್ಟೆ ಎಲ್ಲ ಇಲ್ಲೇ ಒಣಗಾಕ್ತಾ ಇದ್ದಾರೆ ಅನಿಸುತ್ತೆ. ನಾನು ಇಷ್ಟು ವರ್ಷ ಆದಮೇಲೆ ಇವತ್ತೇ ಗೈಸ್ ಇಲ್ಲಿ ಬಂದಿರೋದು. ಅವತ್ತು ರೂಮ್ ನೋಡೋಕೆ ಬಿಟ್ಟರೆ ಮತ್ತೆ ಇವಾಗ ಬರ್ತಾಯಿದ್ದೀನಿ. ಸೊ ಬನ್ನಿ, ಇದು ಗೇಟ್ ಗೈಸ್. ಅಷ್ಟೇ ಗೈಸ್, ಇನ್ನು ನಾವು ನಮ್ಮ ರೂಮ್ಗೆ ಹೋಗ್ತಾ ಇದ್ದೀವಿ. ನಾವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಫಸ್ಟ್ ಫ್ಲೋರ್ ಇವಾಗಿಲ್ಲ.
ఇదేమో.
ನಾನು ಬಂದಾಗ ಅದು ಚೆನ್ನಾಗಿತ್ತು, నువ్వు వచ్చినప్పుడు బాగుండే కదా.
యా
ಸೊ ಇವಾಗ ನಾವು ಬರದೇ ಆಗಲೇ ತುಂಬ ವರ್ಷ ಆಯ್ತು ಹೇಳ್ಬೇಕಂದ್ರೆ. ಅಂದರೆ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ನಾನು ಆ ಕಡೆ ನೋಡೇ ಇಲ್ಲ. ಅಯ್ಯೋ, R
guys,
fifth floor, I think sixth floor. This is view guys.
మా ఫేవరెట్ స్పాట్ చూపి.
ಇಲ್ಲಿಂದ Yes okay.
We'll show our favorite spot guys.
ಅವಳ ಫೇವ್ರೆಟ್ ಸ್ಪಾಟ್ ಗೈಸ್, ನಂದಲ್ಲ. ನಾನು ಅಷ್ಟೊಂದಲ್ಲಿ ಅಷ್ಟೊಂದು ಧೈರ್ಯ ಇಲ್ಲ ನನಗೆ ಅಷ್ಟು ಮೇಲ್ ಕತ್ತ ಹತ್ತಕ್ಕೆ. ಮಾಸದ್ದು ಒಂದು ವೀಡಿಯೋ ನೋಡಿದ್ರಲ್ಲ, ಅದೇ ಆ ಸೆಟ್. ಕರ್ ಕೋಟಿ ದೀಪೋತ್ಸವ ನಡೀತಲ್ಲ ಆ ಕಡೆ, ಆ ಸೆ ಅಲ್ಲಿ ಹಾಕಿದಾರಲ್ಲ, ಅದೇ ಅಲ್ಲೇ ಕೋಟಿ ದೀಪೋತ್ಸವ.
Yeah
ಇದು ಅಂಬೇಡ್ಕರ್ ಸ್ಟ್ಯಾಚ್ಯೂ.
చూడండి గైస్, మొత్తం ఫాగ్.
ಇದು ಸೆಕ್ರೆಟ್ Favourite spot guys. ಇಲ್ಲಿಂದ ಆಕಾಶ ಎಲ್ಲ ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಬನ್ನಿ, ನಿಮಗೂ ತೋರಿಸ್ತೀನಿ ಇಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ.
ಈ ಥರ ವ್ಯೂ ಇರುತ್ತೆ. ನಾನು ಮಾರ್ನಿಂಗ್ ಒಂದು ಫೈವ್ ಸಿಕ್ಸ್ ಆ ಟೈಮಲ್ಲಿ ಬಂದು ಇಲ್ಲೇ ಕುತ್ಕೋತಾ ಇರ್ತೀನಿ. ಯೋಗ ಮೆಡಿಟೇಷನ್ ಎಲ್ಲ ಇಲ್ಲೇ ಮಾಡ್ತಾ ಇರ್ತೀನಿ. ಅವಳು ನಗ್ತಿದ್ದಾಳೆ ಗೈಸ್, ಆದರೆ ನಾನು ಮಾರ್ನಿಂಗ್ ಎದ್ದು ಪಕ್ಕ ಮಾಡ್ತೀನಿ. ಏನು ಲೆವೆಲ್ ನೀನು ಮಾರ್ನಿಂಗ್?
లేవలేదు గైస్, నా మీద నెట్టేస్తుంది guys.
ಅವಳು ಎಬ್ಬರ್ಸು ಅಂತಾಳೆ Guys, ನಾನು ಎಬ್ಬರ್ಸಿದ್ರೆ ಅವಳು ಎದ್ದೊಳ್ತಿಲ್ಲ ಅಷ್ಟೇ.
No guys, don't believe guys.
So this is our view guys. ನನಗೆ ಇಲ್ಲಿಂದ ನೋಡೋಕೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಇಲ್ಲಿ ನೋಡಿ ಎಲ್ಲ ಕಾಣಿಸುತ್ತೆ, ಸೆಕ್ರೆಟರಿಯೇಟಿಂದ ಹಿಡಿದು ಹುಸೇನ್ ಸಾಗರ್, ಅಂಬೇಡ್ಕರ್ ಸ್ಟ್ಯಾಚು ಎಲ್ಲ. So this is our favourite part, sunset guys.
Mini beach.
ಇವಳ ಫೇವ್ರೇಟ್ ಸ್ಪಾಟ್ ಇದ್ರ ಮೇಲೆ ಹತ್ತಾಳೆ. ಇದು ವಾಟರ್ ಟ್ಯಾಂಕ್, ಇದ್ರ ಮೇಲೆ ಹತ್ತಿ ನೈಟೆಲ್ಲ ಹತ್ತು ಹತ್ತಿ ವ್ಯೂ ನೋಡ್ತಾ ಇರ್ತಾಳೆ. ಬಟ್ ನನಗೆ ಅಷ್ಟೊಂದು ಧೈರ್ಯ ಇಲ್ಲ ಗೈಸ್. ಇಲ್ಲೊಂದು ಏಣಿ ಹಾಕಿದ್ದಾರೆ, ಬಟ್ ನಾನು ಯಾವತ್ತೂ ಹತ್ತಿಲ್ಲ. ಆ ಕಡೆ ಆ ಕಡೆಯಿಂದ ಒಂದು ವ್ಯೂ ಇರುತ್ತೆ ಗೈಸ್, ತೋರಿಸ್ತೀನಿ ಬನ್ನಿ. అటువైపు ఒక వ్యూ ఉంటుంది, చూపిస్తుందా?
Yes, that is my favourite.
నువ్వు చూసావా దాన్ని? నేను శ్యామ్ ఎప్పుడు ఇక్కడ మ్యాక్సిమం వస్తూ ఉంటా ಇಲ್ಲಿಂದ ಗೈಸ್. ಸ್ವಲ್ಪ ಅಷ್ಟೊಂದು ಕುತ್ಕೊಳ್ಳೋಕೆ ಜಾಗ ಇಲ್ಲ, ಬಟ್ ಇಲ್ಲಿಂದ ವ್ಯೂ ನನಗೆ ಈ ಪ್ಲೇಸ್ ಕೂಡ ತುಂಬ ಇಷ್ಟ ಆಗುತ್ತೆ.
ఎంత బాగుంటుంది guys.
ಅಂದರೆ ಆರಾಮಾಗಿ ಇಲ್ಲಿ ನಿಂತ್ಕೊಂಡು ಬೇಜಾರಾದಾಗ ಬೇಜಾರಾದಾಗ ಬೇಜಾರಾದಾಗಲ್ಲ, ಬಟ್ ರ್ಯಾಂಡಮ್ ಆಗಿ ನಿಂತ್ಕೊಂಡು
That sun, this tree, see guys.
sun tree, I think this is best view. ಇಲ್ಲಿಂದ ಬರೋದೇ ಬೆಸ್ಟ್ ವ್ಯೂ ಗೈಸ್, ಯಾಕಂದರೆ ನನಗೆ ಇಷ್ಟ ಆಯಿತು, ಇವಳಿಗೂ ಇಷ್ಟ ಅಂತೆ ಅದು.
నాకు ఇష్టం.
ಮ್ಯಾಕ್ಸಿಮಮ್ ಎಲ್ಲರಿಗೂ ಇಷ್ಟ ಆಗುತ್ತೆ ಇಲ್ಲಿ ನಮ್ಮ ಹಾಸ್ಟೆಲಲ್ಲಿ. ಇಲ್ಲಿ ಯಾರ ಜಾಸ್ತಿ ಜನ ಇನ್ನು ಈವ್ನಿಂಗ್ ಬಂದರೆ ಎಲ್ಲ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇವತ್ತು ಹೆಂಗೋ ಖಾಲಿ ಇದೆ, ಸೊ ನಮ್ಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು.
ఇక్కడ అపార్ట్మెంట్స్ ఉన్నాయి గైస్.
ಏನು ನಾವು ನಮ್ಮ ಫ್ಲೋರ್ಗೆ ಬಂದುಬಿಟ್ವಿ. ಸೊ ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದು ನಿಮ್ಗೆ ಏನಾದರೂ ಹರ್ಟ್ ಆಗಿದ್ರೆ ಸಾರಿ ಗೈಸ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. చెప్పు,
ఎస్ గైస్, షేర్ చేయండి, సబ్స్క్రైబ్ చేయండి.
not like that guy. ಹಾಂ, ಸಬ್ಸ್ಕ್ರೈಬ್.